ನಾವು ಬಂದೇವ ನಾವು ಬಂದೇವ ನಾವು ಬಂದೇವ ಪ್ರಚಾರ ಮಾಡಲಿಕ್ಕ, ನಾವು ಬಂದೇವ ಮಕ್ಕಳ ಭಾಗ್ಯ ನೀಡಲಿಕ್ಕ, ನಾವು ಬಂದೇವ ಪ್ರಚಾರ ಮಾಡಲಿಕ್ಕ, ನಾವು ಬಂದೇವ ಮಕ್ಕಳ ಭಾಗ್ಯ ನೀಡಲಿಕ್ಕ. ಗೀಯ ಗೀ ಗಾಗಿಯ ಗೀ ಗೀಯ ಗೀ ಗಾಗಿಯ ಗೀ.
ತಾರುಣ್ಯ ಬಲ, ಯೌವನ ವೃದ್ಧಿ, ಪುತ್ರ ಸಂತಾನ, ವರ ಬೇಕಾದ್ರೆ ವರ, ವಧು ಬೇಕಾದ್ರೆ ವಧು. ಬನ್ನಿ ಬನ್ನಿ, ನಮ್ಮ ಮಠಕ್ ಬನ್ನಿ. ನಮ್ಮ ಮಠಕ್ ಬಂದ್ರೆ ನಿಮ್ ಇಷ್ಟಾರ್ಥ ನೆರವೇರುತ್ತೆ. ಬನ್ನಿ ಬನ್ನಿ, ಈ ಊರ್ಗೆ ನಮ್ ದೊಡ್ಡ ಸ್ವಾಮಿಗಳು ಬಂದವ್ರೆ. ತಾರುಣ್ಯ ಇಲ್ದವ್ರಿಗೆ ತಾರುಣ್ಯ ಬಲ ಕೊಡ್ತಾರೆ, ಮಕ್ಳಿಲ್ದವ್ರಿಗೆ ಮಕ್ಳು ಬಲ ಕೊಡ್ತಾರೆ, ಮದ್ವೆ ಆಗದವ್ರಿಗೆ ಮದ್ವೆ ಮಾಡಿಸ್ತಾರೆ. ಅಣ್ಣ ಇಡೀ ಅಣ್ಣ ನಿಮ್ಗೊಂದು ಎರಡು ಬಿಲ್ಲು, ಅಕ್ಕ ನಿಮ್ಗೊಂತ ಅಕ್ಕ, ಮುಂದೆ ಕುಂತಿರೋ ಮಕ್ಳ ನಿಮ್ಗೂ ತಕೊಳ್ಳಿ. ಯಾಕಂದ್ರೆ ನಿಮ್ಮ ಅಕ್ಕ ಪಕ್ಕದ ಮನೇಲಿ ಮದ್ವೆ ಆಗದೇವ್ರು ಇದ್ರೆ ನಮ್ಮ ಮಠಕ್ಕೆ ಕಳ್ಸಿ, ನಾವು ಮದ್ವೆ ಮಾಡಿ ಕಳಿಸ್ತೀವಿ. ಬನ್ನಿ ಬನ್ನಿ, ಬೇಗ ಬನ್ನಿ, ಬನ್ನಿ ಬನ್ನಿ. ಇಡಿಯವ ಎಂಡ್ ಬಿಲ್ಲು, ಇಡಿಯವ ಎಂಡ್ ಬಿಲ್ಲು.
ಅಪ್ಪರೇ, ಏನ್ರಿ ಅಪ್ಪರೇ ಇದು ಎಂಡ್ರು ಬಿಲ್ಲು?
ಮೇ ಎಲ್ರಿಗೂ ಬಿಲ್ ಕೊಟ್ಟಾರಮ್ಮೆ.
ಹಾ, ಅದೇನೋ ಕಾಣಲ್ಲ.
ಎಂಡ್ರು ಬಿಲ್ಲಲ್ಲ, ಯಾಂಡ್ ಬಿಲ್.
ಆ
ಓ
ಹಂಗಂದ್ರೆ
ಹಂಗಂದ್ರೆ ಪ್ರಚಾರ ಪತ್ರಿಕೆ.
ಲಗ್ನ ಪತ್ರಿಕೆ ತರ ಯಾಕೆ?
ಹಾ, ಯಾಕಂದ್ರೆ ಈ ಊರ್ಗೆ ನಮ್ ದೊಡ್ಡ ಸ್ವಾಮಿಗಳು ಬಂದವ್ರೆ. ತಾರುಣ್ಯ ಇಲ್ದದವ್ರಿಗೆ ತಾರುಣ್ಯ ಬಲ ಕೊಡ್ತಾರೆ ಅಲ್ವೇನೋ ಶಿಷ್ಯ?
ಹೌದೌದು
ಮಕ್ಳಿಲ್ದದವ್ರಿಗೆ ಮಕ್ಳು ಫಲ ಕೊಡ್ತಾರೆ ಅಲ್ವೇನೋ ಶಿಷ್ಯ?
ಹೌದೌದು
ಮದ್ವೆ ಆಗದವ್ರಿಗೆ ಮದ್ವೆ ಮಾಡಿಸ್ಕೊಡ್ತಾರೆ ಅಲ್ವೇನೋ ಶಿಷ್ಯ?
ಹೌದೌದು.
ಏ
ಆ ಸ್ವಾಮಿಗಳು ಯಾಕೆ ಎಲ್ಲ ಕೆರೆದು ಬಿಟ್ಟವ್ರೆ?
ನಿನ್ಗೇನ್ ಬೇಕು ಕೇಳ್ಕಮ್ಮಿ ಹಂಗಾರ.
ಯವ್ವಾ, ನಡು ರಸ್ತೆಗೆ ನಿಂತ್ಕೊಂಡು ಕೇಳ್ಕೊ ಕೇಳ್ಕೊ ಅಂದ್ರೆ ನಂಗೆ ನಾಚಿಕೆ ಐತೈತೆ. ನೀನೇ ಕೇಳು, ನೀನೇ ಕೇಳು, ನೀನೇ ಕೇಳು.
ಏ ನೀನೇ ಕೇಳಮ್ಮೆ, ನೀನೇ ಕೇಳಮ್ಮೆ.
ಛೇ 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 ಛೇ, ಒಳ್ಳೆ ಗಂಡ ಹೆಂಡ್ರು ನೀವು. ಇಂಥ ಸಣ್ಣ ವಿಷಯಕ್ಕೂ ಸಂಕೋಚ ಪಟ್ಕೊಳ್ಳೋದ? ಅಂದಂಗೆ ತಮ್ಮ ಹೆಸರು?
ಏ ಹೋಗಿ, ನನ್ನ ಹೆಸರು ಮರಿಯಪ್ಪ ಅಂತ ಬುದ್ಧೆ.
ಸಂತೋಷ, ತುಂಬಾ ಸಂತೋಷ. ಅಂದಂಗೆ ಇವ್ರ ಹೆಸರು?
ಏ ಹೋಗಿ ಬುದ್ಧೆ, ಹೆಂಡತಿ ಹೆಸರು ನಾಚಿಕೆ ಆಯ್ತದ.
ಅಯ್ಯಯ್ಯ, ಏನ್ ಮನ್ಸ ಇದೆಯಪ್ಪ ನೀನು? ಪಾಪ ಸ್ವಾಮಿಗಳು ಏನ್ ಕೇಳ್ತಾವ್ರೆ ಅಷ್ಟು ಹೇಳ್ಬಾರ್ದ ನೀನು?
ಅದ್ಯಾಕೆ ನಮ್ಮೆ ಕಾರ್ಯ ಇಲ್ಲ ಕಟ್ಟಳೆ ಇಲ್ಲ, ಈಗ ಯಾವ ಹೆಂಡತಿ ಹೆಸರು ಹೇಳೋದು ಅಂತ.
ಅಯ್ಯ, ಎಂತ ಅಡ್ನಾಡಿ ಮನ್ಸ ಉಟ್ಕೊಬಿಟ್ಟೆ ಅಂತ ನನಗೆ ಅಂತಾರೆ ನಿಮ್ಮವ್ವ ಎತ್ತಿ ಕಳಿಸ್ಬಿಟ್ಟೋಳೆ ಅಂತ ಕಾಣ್ತದೆ. ಯಾವಾಗ ನೋಡಿದ್ರು ಬರೀ ಇದೇ ಆಯ್ತು. ಆತಾಗ ನಿಂತ ಆ ಓಸಿ ದೂರ ನಿಂತ್ಕೊಳ್ಳಿ, ಬಾಯೊಳಗ್ ಬಾಯ ಇಡಕ್ ಬರ್ತೀರ. ಅಪ್ಪರೇ, ನನ್ನ ಹೆಸರು ನನ್ನ ಹೆಸರು
ಹ್ಮ್ ಹ್ಮ್
ನಲಿ ಬೇಡ, ಹಂಗೆ ನಿಂತ ಕೇಳು.
ಏ ನಿನಗೆ ಅದಕ್ಕೆ ಗೊತ್ತಾಗಲ್ಲ ಏನು ಅಂತ ಹೇಳೋದು. ಸುಮ್ನಿರು, ಒಸಿ ಜಾಸ್ತಿ ನುಲಿದ್ರೆ ಸ್ವಾಮಿಗೆ ಬೇಗ ಏರ್ಬಿಟ್ಟು ಬೇಗ ಮಕ್ಳು ಕೊಟ್ಬಿಡ್ತಾರೆ.
ಓ ಹಂಗೆ ನುಲಿ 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 ಹೆಂಗಾರ ನುಲಿ.
ಹಾ, ನನ್ನ ಹೆಸರು ಮಾಳವ್ವ.
ಸಂತೋಷ, ತುಂಬ ತುಂಬ ಸಂತೋಷ. ಹ್ಮ್ ಮಾಳು.
ಏನೋ ಒಳ್ಳೆ ಗಂಡ ಕರೆದ ಮಾಳು ಅಂತೀಯಲ್ಲ, ಮಾಳವ್ವ ಅಂತ ಕರಿಯ.
ಆಯ್ತು ಮರಿಯಣ್ಣ, ಮಾಳವ್ವ ಅಂತಾನೆ ಕರಿತೀನಿ.
ಹಾ
ಮಾಳವ್ವ, ನಿನ್ಗೇನ್ ಬೇಕು ಕೇಳವ್ವ.
ಅಪ್ಪರೇ ಅಪ್ಪರೇ, ನನಗೆ ಮನೆ ತುಂಬಾ ಮಕ್ಕಳು ಬೇಕ್ರಿ.
ಥೂ ನಿನ್ ಬಾಯಿ ಮಣ್ಣಾಕ, ಮನೆ ತುಂಬಾ ಮಕ್ಕಳು ತುಂಬ್ಕೊಳಕ್ಕೆ ಅದೇ ನಮ್ ಗೊಬ್ರು ಕೊಡೋಣ ಅಂತ ತಿಳ್ಕೊಂಡೆ ನಮ್ಮೆ. ಅಲ್ಲ, ಒಂದೋ ಎರಡೋ ಕೇಳೋಮಿ ಅಂದ್ರೆ ಮನೆ ತುಂಬಾ ಮಕ್ಳು ಬೇಕು ಅಂತೀಯಲ್ಲ, ಅದೇ ಕುರಿ ಕುಡಾಕ್ತಂಗ್ ಕುಡಾಕ್ಬೇಕು ಅನ್ಕೊಂಡಿದ್ಯಾ ಬುದ್ಧಿ?
ಏನೋ
ಅದೇನ್ ಕೊಟ್ಬಿಡಿ ಬೇಗ ಮಕ್ಳು ಅವ್ರಿಗೆ.
ಶಬಾಷ್ ಮರಿಯಪ್ಪ, ನಿನ್ ಕೆಲ್ಸ ಆಯ್ತು,
ಯಾವಾಗ್ರಿ ಆಯ್ತು?
ಸದ್ಯದಲ್ಲೇ ಆಗುತ್ತೆ. ನಾಳೆ ಭಾನುವಾರ, ತುಂಬುದ ಅಮಾವಾಸ್ಯೆ, ಶುಭ ದಿನ.
ಹ್ಮ್ ಹ್ಮ್
ಆ ದಿನ ಸಾಯಂಕಾಲ ಈ ಮಾಳವನ್ ಕೈಲಿ ಹೂವು, ಹಣ್ಣು, ಕಾಯಿ, ಎಲೆ ಅಡಿಕೆ, ಅದ್ರ ಮೇಲೆ ದಕ್ಷಿಣೆ, ಸಿಗರೇಟು, ವಿಸ್ಕಿ ಕೊಟ್ಟು ಕಳಿಸ್ಬಿಡು.
ಹ್ಮ್ ಹಾ ಸ್ವಾಮಿಗಳೇ, ಫಸ್ಟ್ ಹೇಳಿದ್ರಲ್ಲ ಎಲೆ ಅಡಿಕೆ ಹೂವು ಎಲ್ಲ ಸರಿ, ಕೊನೆಯಲ್ಲಿ ಹೇಳಿದ್ರ ಸಿಗರೇಟು ವಿಸ್ಕಿ ಅದು ಯಾಕೆ?
ಅದು ಆಗಲ್ಲ ಭಕ್ತ.
ಹಾ ಹಾ
ಸಿಗರೇಟು ಅಂದ್ರೆ ಗಂಧದ ಕಡ್ಡಿ ಅಂತ, ಅದು ಉರಿಯಲ್ವೇ?
ಓ ಹಂಗೆ, ಸರಿ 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 ಆಯ್ತು.
ವಿಸ್ಕಿ ಅಂದ್ರೆ ಎಣ್ಣೆ ಅಂತ, ದೀಪಕ್ ಬೇಡವೇ?
ವಾ ಸರಿ ಸರಿ ಬಿಡಿ ಬುದ್ಧಿ.
ಅಷ್ಟೆಲ್ಲ ಕೊಟ್ಟು ನಮ್ಮ ಮಠಕ್ಕೆ ಕಳ್ಸ್ಕೊಡು.
ಹಾ ಆಮೇಲೆ ಕೊಟ್ಟು ಕಳ್ಸಿರ ಮಕ್ಳನ್ನ?
ಛೇ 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 ಛೇ, ಕೊಡುವವನು ನಾನಲ್ಲ ಭಕ್ತ.
ವಾ
ಮಠದಲ್ಲಿ ನಮ್ಮ ದೊಡ್ಡ ಸ್ವಾಮಿಯವರು ಇದ್ದಾರೆ, ಅವರು ಕೊಟ್ಟಿ ಕಡಿಯುತ್ತಾರೆ ಪುಟ್ಟ ಪಾಪುನ.
ಬಾಯಿಲಿ ಇವು ಏ ಆತ ಹೋಗಪ್ಪ ನೀನು, ಗಂಡ ಹೆಂಡ್ತಿರ್ ಮಾತಾಡ್ಕೊಳಕ್ ಮದ್ ಮಧ್ಯೆ ಮದ್ ಮಧ್ಯೆ ಬರ್ತದ ಇದು.
ಹೇಳು.
ಬಾಯಿಲಿರಿಯಾ, ಇವ ಇನ್ ನೋಡ್ದಾಗ್ಲೇ ಅನ್ಕಂಡೆ ಈ ಪಾಟಿ ದೇವ್ ಮಡಿಕಂಡು ಇವನೇನು ಕೊಟ್ಟಾನು ಅಂತ.
ಹ್ಮ್ ಹೈ
ನೋಡಿದ್ರು ಗೊತ್ತಾಗಲ್ವ ಇಂಥವು ಏನೂ ಇಲ್ಲ ಅಂತ.
ನಿಜ.
ಕೊಡೋದು ಇವನಲ್ಲ, ದೊಡ್ಡ ಸ್ವಾಮಿಗಳು.
ಹ್ಞೂ ಓ ಹಂಗೆ.
ಆ ಅಪ್ಪರೇ, ನಮ್ಗೆ ಅವರೇ ಕೊಡ್ಬೇಕು ಇವರೇ ಕೊಡ್ಬೇಕು ಅಂತ ಏನಿಲ್ರಿ.
ಹಾ
ಯಾರು ಕೊಟ್ರು ನಡೀತದೆ. ಒಟ್ಟಲ್ಲಿ ಮಕ್ಳು ಕೊಡ್ತಾರೆ ಅಲ್ವೇನ್ರಿ?
ಖಂಡಿತವಾಗಿ ಕೊಡ್ತಾರೆ.
ಹಾ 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 ಹಾ
ಅದಕ್ಕಾಗೆ ಅವತರಿಸಿ ಬಂದ ಅವತಾರ ಪುರುಷರು ನಮ್ಮ ಸ್ವಾಮಿಗಳು.
ಆಹಾ ಓಹೋ.
ಸ್ವಾಮಿಗಳೇ, ನಿಮ್ ಸ್ವಾಮಿಗಳ ದರ್ಶನ ಮಾಡ್ಬೋದು ನಾವು?
ಖಂಡಿತವಾಗಿ ಮಾಡ್ಬೋದು. ಸದ್ಯದಲ್ಲೇ ಇದೇ ಮಾರ್ಗದಲ್ಲಿ ನಮ್ ದೊಡ್ಡ ಸ್ವಾಮಿಗಳ ಮೆರವಣಿಗೆ ಬರುತ್ತೆ, ಆಗ ನೀವು ದರ್ಶನ ಮಾಡ್ಬೋದು.
ಹಾ ಹಾ ಬುದ್ಧಿ, ನಮ್ಮೂರಲ್ಲಿ ಸುಮಾರು ವರ್ಷದಿಂದ ಮಕ್ಳಾಗಿ ಮದುವೆ ಆಗಿ ಮಕ್ಳಾಗ್ದಾರ ಮುತ್ಕಿದ್ರು ಮಸ್ತಂಗ ಅವ್ರ. ಅವ್ರಿಗೆ ಏನ ಮಕ್ಳ ಬಗ್ಗೆ ಕೊಟ್ಟಿರಾ?
ಏ ಭಕ್ತ, ನಿನ್ನದು ಅಧಿಕ ಪ್ರಸಂಗವಾಯ್ತು.
ಯಾಕ್ರೆ?
ಅಲ್ಲಿ ನೋಡು, ನಮ್ ದೊಡ್ಡ ಸ್ವಾಮಿಗಳ ಮೆರವಣಿಗೆ ಬರ್ತಾ ಇದೆ. ಮುಗಿಯ ಕೈನಾ?
ಅಪ್ಪ,
ಮುಗಿರಿ ನೀವು ಕೈನಾ?
ಏನ್ ಜನಸಾಗರ! ಅಪ್ಪ, ಬನ್ನಿಲ್ಲ.
ಏನೋ
ಏನ್ ದೊಡ್ಡ ಸ್ವಾಮಿ ಅಂತೀರ, ಇಷ್ಟೊಂದು ಕುಳ್ಳುಕ್ ಅವ್ರಲ್ರೇ?
ಬಂಗಿ ಸೇದಿ ಸೇದಿ ಹಂಗಾಗ್ಬಿಟ್ಟವ್ರೆ.
ಹಾ ಬಂಗಿ
ಅಪ್ಪ, ಬಂಗಿಯ.
ಅದು ಆಗಲ್ಲ, ಬಗ್ಗಿ ಬಗ್ಗಿ ಆಶೀರ್ವಾದ ಮಾಡ್ತಾರಲ್ಲ, ಅದಕ್ಕೆ ಹಂಗಾಗವ್ರೆ.
ಆ ಸರಿ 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 ಕೈ
ಕೈ ಮುಗಿರಿ, ಮುಗಿಯ ಕೈನಾ? ಓ ನಿಂಗಣ,
ಜೈ ಜಂಬುಲಿಂಗ.
ಓಂ ಜೈ.
ರೇ ಸ್ವಾಮಿ, ಬನ್ರಿಲ್ಲಿ.
ಏನೋ
ನಿಮ್ ಸ್ವಾಮಿಗಳು ಹೇಳ್ತಾರ ಲಿಂಗ ಅದು ಎಲ್ಲಿದ್ದದು?
ಏ ಅದು ಇಲ್ಲಿಲ್ಲ ಕಣೋ, ಮಡ್ತ ಐತೆ.
ಹಾ, ಮ ನಿಮ್ ಸ್ವಾಮಿಗಳು ಮಟ್ಟಲೆ ಕೊಟ್ರ ಮಕ್ಕಳನ್ನ?
ಇಲ್ಲಿ ಕೊಡಲ್ಲ ಕಣೋ, ಮಡ್ತಲೇ ಕೊಡೋದು.
ಹಾ,
ಶಿಷ್ಯ,
ಗುರುವೇ,
ಈ ದಂಪತಿಗಳ ಬೇಡಿಕೆ ಏನು?
ಅಪ್ಪರೇ ಬನ್ನಿ ಬನ್ನಿ. ಯಾಕೋ ಸ್ವಾಮಿಗಳು ನೋಡಿದ್ರೆ ಅನುಮಾನ ಬತ್ತೈತೆ. ಸ್ವಾಮಿಗಳದು ಮೋಸ ಗೀಸ ಇಲ್ಲ ತಾನೇ?
ಮೋಸ! ಈ ಸ್ವಾಮಿದು ಮೋಸ ಮೋಸ ಮೋಸ, ಜೈ ಮೋಸ ಮೋಸ, ಜೈ ಜಂಬುಲಿಂಗ, ಜೈ ಜಂಬುಲಿಂಗ ಜೈ ಜಂಬುಲಿಂಗ.
ಶಾಂತಿ ಶಾಂತಿ ಶಾಂತಿ. ಓ ಮುಕ್ತಿ ಕಳ್ಳನ್ ಮಗ ಹೆಂಗ್ ಡ್ರಾಮಾ ಮಾಡ್ತಾನೆ
ಏ ಮಳೆ ಸ್ವಾಮಿಗಳೇ ಕಮ್ಮಿ ಓರಿ ಬಂದಿರೋ ಹಸು ಥರ ಆಡ್ತಾರಲ್ಲ.
ಆ ಆ ಆ ಏ ಅದಂಗಲ್ಲ, ಸ್ವಾಮಿಗಳಿಗೆ ಕೋಪ ಬಂದ್ಬಿಟ್ಟದೆ, ಅದಕ್ಕೆ ಹಂಗ ಆಡ್ತಾವ್ರಿ.
ಹಾ ಹ್ಞೂ ಹಂಗ
ಸುಮ್ ನಿಂತ್ಕ, ನಮ್ಗೆ ಯಾಕ್ ಬೇಕು?
ನೋಡಿ.
ಹ್ಞೂ
ನಮ್ ದೊಡ್ಡ ಸ್ವಾಮಿಯವರು ಹಿಮಾಲಯ ಪರ್ವತ ತುದಿ ಮೇಲೆ ಕುಂತ್ಕೊಂಡು ಹನ್ನೆರಡು ವರ್ಷ ತಪಸ್ ಮಾಡವ್ರೆ.
ಹ್ಞೂನ್ರಿ ಅಪ್ಪರೇ. ಹಾ ಹಾ ಅಮ್ಮೋ, ಹನ್ನೆರಡು ವರ್ಷ.
ಶಿಷ್ಯ ಸತ್ಯ ಶಿಷ್ಯ
ಹಾಗೆ ಬಾಬಾ ಬುಡನ್ಗಿರಿಲಿ ತಲೆಯ ಕೆಳಗ್ ಮಾಡಿ
ಹಾ
ಹ್ಞೂ
ಕಾಲ ಮೇಕ್ ಮಾಡಿ ಬಟ್ಟೆನೂ ಹಾಕದೇನೆ ಮೂರ್ ವರ್ಷ ಮೂಗಿಡ್ಕ ತಪಸ್ ಮಾಡೋರೆ.
ಹ್ಞೂ ಅಯ್ಯಪ್ಪ,
ತಲೆ ಕೆಳಗ್ ಮಾಡಿ
ಮ್ಯಾಕ್
ತಲೆ ಕೆಳಗ್ ಮಾಡಿ ಕಾಲು ಮ್ಯಾಕ್ ಮಾಡಿ.
ಮ್ಯಾಕ್ ಮಾಡಿ
ಸ್ವಾಮಿಗಳೇ ಇತ್ತಕ್ ಬನ್ನಿ. ಅವಾಗ ಸ್ವಾಮಿಗಳು ಇದೇ ತರ ಪಂಚೆ ಉಟ್ಕೊಂಡಿದ್ರಾ?
ಬಟ್ಟೆನೇ ಹಾಕಿರ್ಲಿಲ್ಲ ಸಸ್ಯ.
ಬಟ್ಟೆನೇ ಹಾಕಿರ್ಲಿಲ್ವಾ? ಹಂಗಾದ್ರೆ ಅಲ್ಲಿ ಇಲಿ ಯಜ್ಞ ಏನು ಬಂದ್ ಕೌರ್ಲಿಲ್ವಾ?
ನಮ್ ಸ್ವಾಮಿಗಳಿಗೆ ಏನು ಮಾಡುದಿಲ್ಲ. ಒಂದ್ಸಾರಿ ಕಾಳಿಂಗ ಸರ್ಪನೇ ಬಂದಿತ್ತು, ಮೂರ್ ವರ್ಷ ಮೂರ್ಛೆ ಹೋಗಿತ್ತು.
ಹಾ ಅವ್ವಾ, ಕಾಳಿಂಗ ಸರ್ಪನೇ ಮೂರ್ಛೆ.
ಶಿಷ್ಯ, ಈ ದಂಪತಿಗಳ ಬೇಡಿಕೆ ಏನು?
ಗುರುವೇ,
ಅಪರೆ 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 ಅಪರೆ. ಸ್ವಾಮಿಗಳು ಬಂದ್ ಬಂದವ್ರಿಗೆಲ್ಲ ಕೇಳ್ ಕೇಳ್ದವ್ರಿಗೆಲ್ಲ ಮಕ್ಳು ಫಲ ಕೊಡ್ತಾವ್ರೆ ಅಂದ್ಮೇಲೆ ಸ್ವಾಮಿಗಳ ಹತ್ರ ದಪ್ಪನಾಗಿ ಉದ್ದವಾಗಿರೋ ಬೇರೆ ಇರ್ಬೇಕಲ್ವೇನ್ರಿ?
ಕಪ್ಪಿ ಮುಂಡ ತುದ.
ಯಾಕೆ?
ಆ ಸ್ವಾಮಿಗಳ ಹತ್ರ ಇರೋ ಕರಿ ಬೇರೆ ನೀ ನೋಡಕ್ ಹೋಗಿದ್ದಮ್ಮೆ.
ಅಯ್ಯೋ, ಅವ್ರ ಬೇರೆ ನಾನ್ ಯಾಕೆ ನೋಡಕ್ ಹೋಗನೆ, ಇನ್ನು ನಮ್ ಬೇರೆ ನಮಗ್ ಸರಿಯಾಗಿ ಕಂಡಿಲ್ಲ.
ಮತ್ತ ಮುಚ್ಕ ನಿಂತ್ಕೊ ಬಾಯ್ ನಮ್ಮಂತ.
ಭಕ್ತ ಶಿಷ್ಯರನ್ನು ಹಂಗೆಲ್ಲ ನಿಂದಿಸಿ ಮಾತನಾಡಬೇಡ, ನನಗೆ ತುಂಬಾ ಸಂಕಟವಾಗುತ್ತದೆ.
ಓ ನನ್ನೆಂಡ್ರು ನಾ ಹೋದ್ರೆ ಈ ಸ್ವಾಮಿಗಳಿಗೆ ಯಾಕಪ್ಪ ಸಂಕಟ?
ಶಿಷ್ಯ,
ಗುರುವೇ,
ಇಲ್ಲಿ ನಮ್ಮ ಮಠಕ್ಕೆ ಬರೋಣ, ಇವರ ಆಸೆ ಪೂರೈಸೋಣ.
ಆಗ್ಲಿ ಗುರುವೇ, ಆಗ್ಲಿ ಗುರುವೇ. ಮಠದ
ಸ್ವಾಮಿ, ನಿಮ್ ಮಠ ಎಲ್ಲಿ ಬಂದದ್ದು ಹೇಳ್ಬಿಡೆ, ನಾವ್ ಅಲ್ಲಿಗೆ ಬರ್ತೀವಿ.
ಏನೋ ನಮ್ಮ ಮಠ ಹೀಗೆ ನೆಟ್ಕೋಗಿ ಮುಂದೆ ಬಲಕ್ ತಿರ್ಗಿ ಹಾಗೆ ಎಡಕ್ ತಿರ್ಗಿ ಹಾಗೆ ಮುಂದಕ್ಕೆ ಹೋದ್ರೆ ಒಂದ್ ದೊಡ್ಡದೊಂದ್ ಮೋರಿ ಸಿಗುತ್ತೆ.
ಹ್ಞೂ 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 ಹಾಂ ಹಾಂ ಹಾಂ
ಆ ಮೋರಿ ಮೇಲೆ ನಿಂತ್ಕೊಂಡ್ ನೋಡಿದ್ರೆ ಮೇಲೆ ಹಾರಾಡ್ತಾ ಇರ್ತದೆ, ಕೆಳಗೆ ಹೊಡಿತಾ ಇರ್ತದೆ.
ಹಾಂ.
ಏನು ಮ್ಯಾಲ ಹಾರಾಡೋದು, ಕೆಳಗ್ ಬಡ್ದಾಡೋದು?
ಭಕ್ತ ಮೇಲೆ ಹಾರಾಡ್ತಾ ಇರೋದು ನಮ್ಮ ಮಠದ ಬಾವುಟ,
ವಾ ವಾ ಓ ಹಂಗೆ.
ಕೆಳಗೆ ಒಡಿಕ ಹೊಡಿತಾ ಇರೋದು ನಮ್ಮ ಮಠದ ಗಂಟೆ.
ವಾ ಓ ಸರಿ, ಆ ಗಂಟೆ ಒಡಗುಟ್ ಬರೋದು ಹಂಗೆ ಬರೋದು?
ಗಂಟೆ ನಿಮ್ ಮನಸ್ಥಿತಿ ಹೆಂಗಿರ್ತದೆ ಬರುವಾಗ ಹಂಗ್ ಮಾಡ್ಬಿಟ್ಟು ಬನ್ನಿ.
ಹಾ ಸರಿ ಬಿಡಿ, ಸರಿ ಸರಿ ಬಿಡಿ.
ಶಿಷ್ಯ, ವೇಳೆ ಆಯ್ತಾದೆ, ಫಲಾರ ಸ್ವೀಕರಿಸಬೇಕು.
ಗುರುವೇ
ಹೊರಡೋಣವೇ?
ಆಗ್ಲಿ ಗುರುವೇ.
ಜೈ ಜಂಬುಲಿಂಗ, ಜೈ ಜಂಬುಲಿಂಗ,
ಜೈ ಜೈ
ಜೈ
ಜೈ ಜಂಬುಲಿಂಗ,
ಜೈ
ಜೈ
ಜೈ ಜಂಬುಲಿಂಗ,
ಜೈ
ಜೈ.
ಜೈ ಜಂಬುಲಿಂಗ.
ಜೈ.
ಹಿರಿಯ ಸ್ವಾಮಿಗಳಿಗೇನು ಗಡ್ಡ ಬಾಯಿಂದ ಬೆಳ್ಕೊಬಿಟ್ಟನೆ?
ಮಳೆ ಏ ತಪಸ್ ಕುಂತಿದ್ರಲ್ಲೇ ಮಳೆ ಬ್ಯಾಕ ಬಿಡದ ಇಷ್ಟು ಉದ್ದಾಗ ಸುಮ್ಮನಿರೋ.
ಓ, ಅವಾಗ ಬಾಯಿಂದ ಬೆಳ್ಕೊಬಿಟ್ಟನೇನು?
ಲೇ ಮಳೆ ಹೆಂಗಾರ ಆಲಿ ಕಣಮೆ, ಒಟ್ನಲ್ಲಿ ನಮ್ಗೊಂದು ಗಂಡು ಮಗ ಆಗ್ಬಿಟ್ಟು ಸಾಕನಮೆ ಮಾಡುವ.
ಹ್ಮ್ ವಾವ್. ಆ ಒಂದೇ ಒಂದು ಗಂಡ್ ಮಗ.
ಓ ಓ
ಅಯ್ಯಯ್ಯಯ್ಯಯ್ಯ, ಎಂತ ಜಿಪುಣ್ ಸೆಟ್ಟಿ ಇದೆಯಾ ನೀನು ಅಂತ.
ಯಾಕಮ್ಮೆ?
ಯಾರೋ ಪಾಪ ಮಹಾತ್ಮರು ಮಕ್ಳು ಕೊಡ್ತೀವಿ ಅಂತ ಬಂದಿದ್ದಾರೆ, ಬರೀ ಒಂದೇ ಒಂದ್ ಮಗ ಕೇಳ್ತೀನಿ ಅಂತ ಹೇಳ್ತೀಯಲ್ಲ, ಅದೆಲ್ಲ ಆಗೋದಿಲ್ಲ. ಕೇಳದ್ ಕೇಳ್ತೀವಿ, ನಾಲ್ಕ್ ಗಂಡು ಒಂದ್ ಹೆಣ್ ಕೇಳುಮ.
ಅಯ್ಯಪ್ಪ, ಐದು ಮಕ್ಕಳ ಅದು ಇವ ಇವತ್ತಿನ ಕಾಲದಲ್ಲಿ.
ಹ್ಮ್ ಹ್ಮ್ ನಿಂಗ್ ಗೊತ್ತಾಗ್ಲಿಲ್ವಾ ಹಿರಿಯ?
ವಾ
ನಾಳೆ ದಿನ ನಾವು ಸತ್ ಮೇಲೆ ನಮ್ಮನ್ನ ಹೊತ್ಕೊಂಡು ಹೋಗೋದಿಕ್ಕೆ ನಾಲ್ಕು ಗಂಡ್ ಮಕ್ಳು ಬೇಡ್ವಾ?
ವಾ ಓ ಸರಿ ಕಣಮೆ, ಸರಿ ಮೇ.
ಗಂಡ್ ಮಕ್ಳು ಎತ್ಕೊಂಡು ಹೋಗ್ತಾ ಇರುವಾಗ ಲಬ ಲಬ ಅಂತ ಬಾಯ್ ಪಡ್ಕೊಳ್ಳೋದಿಕ್ಕೆ ಒಂದ್ ಹೆಣ್ಮಗ ಬೇಡ್ವಾ?
ಓ ಬೇಕು ಬೇಕು ಬೇಕು.
ಆ ಅದಕ್ಕೆ ಕೇಳದ್ ಕೇಳ್ತೀವಿ, ನಾಲ್ಕು ಗಂಡು ಒಂದ್ ಹೆಣ್ ಕೇಳುಮ. ಕೊಡೋದ್ ಯಾರ ತಾನೆ, ನೀನಲ್ವಲ್ಲ?
ಲೇ ಮಾಡೋ, ನೀ ಹೇಳು ಸರಿ ಕಣಮ್ಮೆ.
ಆ
ಏರೋಳ್ ನೀನೇ ಗಟ್ಟಿಯಾಗಿರ್ಬೇಕಾರ ಮಕ್ಳು ಕೊಡೋರ್ದೇ ನಮಗೆ ಗಂಟು ಹೋಗೋದು.
ಹಂಗಂತೀಯಾ?
ಅದೆಷ್ಟತಿ ಇರಮ್ಮೆ, ನಮ್ದೇ ಒಂದ್ ಕೇರಿ ಆಗೋಲೆ.
ಆ
ನಡಿಯಮ್ಮೆ, ಬಾರಿ ಬರ.
ಬಾ ಮತ್ತೆ.